ಭಾರತ ಸರ್ಕಾರದ ಕಾಯ್ದೆ 1935 ರ ಪ್ರಮುಖ ಮುಖ್ಯಾಂಶಗಳನ್ನು ವಿವರಿಸಿ. ಭಾರತೀಯ ಪ್ರಜೆಗಳ ಆಶೋತ್ತರಗಳನ್ನ ಈಡೇರಿಸುವುದರಲ್ಲಿ 1919 ರ ಕಾಯ್ದೆ ವಿಫಲವಾಗಿತ್ತು. ಪರಿಣಾಮ 1935 ರ ಭಾರತ ಸರ್ಕಾರ ಕಾಯ್ದೆ ಜಾರಿಗೆ ಬಂದಿತ್ತು. 1935 ರ ಕಾಯ್ದೆಯ ಮುಖ್ಯಾಂಶಗಳು. 9. ಸಂಯುಕ್ತ ಪದ್ಧತಿ: ಈ ಕಾಯ್ದೆಯು ಭಾರತ, ಬ್ರಿಟಿಷ್ ಪ್ರಾಂತ್ಯಗಳು ಮತ್ತು ಘಟಕಗಳಾಗಿ ದೇಶೀಯ ಸಂಸ್ಥಾನಗಳನ್ನೊಳಗೊಂಡ ಭಾರತದ ಸಂಯುಕ್ತ ಪದ್ಧತಿಗೆ ಅವಕಾಶ ಕಲ್ಪಿಸಿತು. ಅಧಿಕಾರ ವಿಭಜನೆ: ಈ ಕಾಯ್ದೆಯು ಶಾಸನೀಯ ಅಧಿಕಾರಗಳನ್ನು ಕೇಂದ್ರ ಹಾಗೂ ಪ್ರಾಂತೀಯ ಶಾಸನ ನಡುವೆ ಮೂರು ಹಂತಗಳಲ್ಲಿ ವಿಭಜಿಸಿತು, ಅವುಗಳೆಂದರೆ. 1. ಕೇಂದ್ರ ಪಟ್ಟಿ: ಈ ಪಟ್ಟಿಯು ವಿದೇಶಾಂಗ ವ್ಯವಹಾರ, ರಕ್ಷಣೆ, ರೈಲ್ವೆ ಮುಂತಾದ 59 ವಿಷಯವನ್ನು ಒಳಗೆ ಇವುಗಳ ಮೇಲೆ ಶಾಸನ ರಚಿಸುವ ಅಧಿಕಾರ ಕೇಂದ್ರ ಶಾಸಕಾಂಗದಲ್ಲಿರುತ್ತದೆ. 2. ಪ್ರಾಂತ್ಯಗಳ ರಾಜ್ಯಗಳ ಪಟ್ಟಿ: ಇದು ಪೊಲೀಸ್, ಕೃಷಿ, ಶಿಕ್ಷಣ ಮುಂತಾದ 54 ವಿಷಯಗಳಿಂದ ಕೂಡಿದ್ದು ಮೇಲೆ ಶಾಸನ ರಚಿಸುವ ಅಧಿಕಾರ ಪ್ರಾಂತ್ಯಗಳ ಶಾಸಕಾಂಗಕ್ಕೆ ಇರುತ್ತದೆ. 3. ಸಮವರ್ತಿ ಪಟ್ಟಿ: ಇವು ಕ್ರಿಮಿನಲ್ ಲಾ, ವಿವಾಹ ಮತ್ತು ವಿಚ್ಛೇದನ ಮುಂತಾದ 36 ವಿಷಯಗಳಿಂದ ಇವುಗಳ ಮೇಲೆ ಕಾನೂನು ರಚಿಸುವ ಅಧಿಕಾರ ಕೇಂದ್ರ ಮತ್ತು ಪ್ರಾಂತೀಯ ಸರ್ಕಾರಗಳೆರಡಕ್ಕೂ ಇರುತ್ತದೆ. 4. ಶೇಷಾಧಿಕಾರಗಳು ಗವರ್ನರ್ ಜನರಲ್ ಬಳಿಯಿರುತ್ತವೆ. ಕೇಂದ್ರದಲ್ಲಿ ದ್ವಿಸರ್ಕಾರ ಪದ್ಧತಿ ಡೈಯಾರ್ಕಿ. 1919 ರ ಕಾಯ್ದೆಯ ಅನ್ವಯ ದ್ವಿಸರ್ಕಾರ ಪದ್ಧತಿಯನ್ನು ಕೇಂದ್ರದಲ್ಲಿ ಅಳವಡಿಸಿಕೊಳ್ಳಲಾಯಿತು. ಈ ವ್ಯವಸ್ಥೆಯಲ್ಲಿ ಶಾಸಕಾಂಗಕ್ಕೆ ಜವಾಬ್ದಾರಿಯಾಗಿಲ್ಲದ ಕೌನ್ಸಿಲಗಳ ನೆರವಿನಿಂದ ಗೌವರ್ನರ್ ಜನರಲ್ ಕಾಯ್ದಿರಿಸಿದ ವಿಷಯಗಳ ಮೇಲೆ ಹಾಗೂ ಶಾಸಕಾಂಗಕ್ಕೆ ಜವಾಬ್ದಾರಿಯಾದ ಮಂತ್ರಿಮಂಡಲದ ಸಲಹೆಗಳಿಗೆ ಅನುಗುಣವಾಗಿ ಅಧಿಕಾರ ಚಲಾಯಿಸುವವರು. ದ್ವಿಸದನ ಶಾಸಕಾಂಗ: ಈ ಕಾಯ್ದೆಯ ಪ್ರಕಾರ ಕೇಂದ್ರ ಶಾಸಕಾಂಗವು ಫೆಡರಲ್ ಅಸೆಂಬ್ಲಿ ಮತ್ತು ಕೌನ್ಸಿಲ್ ಆಫ್ ಸ್ಟೇಟ್ಗಳಿಂದ ಕೂಡಿರುವ ದ್ವಿಸದಸ ವ್ಯವಸ್ಥೆಯಾಗಿದೆ. ಕೌನ್ಸಿಲ್ ಆಫ್ ಸ್ಟೇಟ್ 260 ಸದಸ್ಯರನ್ನು ಹೊಂದಿದ್ದು ಅದರಲ್ಲಿ ಶೇ. 60 ರಷ್ಟು 156 ಸದಸ್ಯರು ಬ್ರಿಟಿಷ್ ಇಂಡಿಯಾದಿಂದ ಆಯ್ಕೆಯಾದರೆ ಶೇ. 40 ರಷ್ಟು 104 ಸದಸ್ಯರು ದೇಶೀಯ ಸಂಸ್ಥಾನಗಳಿಂದ ನಾಮ ನಿರ್ದೇಶಿತಗೊಳ್ಳುವರು.
ಫೆಡರಲ್ ಅಸೆಂಬ್ಲಿಯು 375 ಜನವರಿ ಸದಸ್ಯರನ್ನು ಹೊಂದಿದ್ದು ಇವರಲ್ಲಿ ಶೇ. 67 ರಷ್ಟು ಜನ ಸದಸ್ಯರು ದೇಶೀಯ ಸಂಸ್ಥಾನಗಳಿಂದ ನಾಮನಿರ್ದೇಶಿತಗೊಳ್ಳುವರು. ಫೆಡರಲ್ ಅಸೆಂಬ್ಲಿಯು 375 ಜನವರಿ ಸದಸ್ಯರನ್ನು ಹೊಂದಿದ್ದು ಇವರಲ್ಲಿ ಶೇ. 67 ರಷ್ಟು ಜನ ಸದಸ್ಯರು ವಿಧಾನಸಭಾ ಸದಸ್ಯರಿಂದ ಆಯ್ಕೆಯಾದರೆ ಶೇ. 33 ರಷ್ಟು ಸದಸ್ಯರು ದೇಶೀಯ ಸಂಸ್ಥಾನಗಳಿಂದ ನಾಮನಿರ್ದೇಶಿತಗೊಳ್ಳುವರು. ಈ ಕಾಯ್ದೆಯು ಮೊದಲ ಬಾರಿಗೆ ದೆಹಲಿಯಲ್ಲಿ ಫೆಡರಲ್ ನ್ಯಾಯಾಲಯದ ಅಸ್ತಿತ್ವಕ್ಕೆ ಅವಕಾಶ ಮಾಡಿಕೊಟ್ಟಿತು. ಇದು ಒಬ್ಬ ಮುಖ್ಯ ನ್ಯಾಯಾಧೀಶರನ್ನು ಹಾಗೂ ಆರು ಹೆಚ್ಚುವರಿ ನ್ಯಾಯಾಧೀಸರನ್ನು ಒಳಗೊಂಡಿರುತ್ತದೆ. ಇವರನ್ನು ಬ್ರಿಟಿಷ್ ಸರ್ಕಾರವು ಕಾನೂನಿನ ನಿಪುಣತೆಯ ಅರ್ಹತೆಯ ಆಧಾರದ ಮೇಲೆ ನೇಮಿಸುತ್ತದೆ. ಅದರ ಅಧಿಕಾರಗಳೆಂದರೆ. ಮೂಲಾಧಿಕಾರ: ಕೇಂದ್ರ ಮತ್ತು ಪ್ರಾಂತ್ಯಗಳ ನಡುವಿನ ಸಮಸ್ಯೆಗಳನ್ನು ಬಗೆಹರಿಸುವ ಅಧಿಕಾರ. ಮೇಲನವಿ ಅಧಿಕಾರ: ಉಚ್ಚ ನ್ಯಾಯಾಲಯದ ತೀರ್ಪಿನ ಮೇಲೆ ಮೇಲ್ಮನವಿ. 3. ಸಲಹಾತ್ಮಕ ಅಧಿಕಾರ: ಗೌರ್ನರ್ ಜನರಲ್ ಕಾನೂನಿನ ಸಲಹೆ ನೀಡುವ ಅಧಿಕಾರ. 4. ಕೋರ್ಟ್ ಆಫ್ ರೆಕಾರ್ಡ್ ದಾಖಲೆ ನ್ಯಾಯಾಲಯವಾಗಿ ಕೆಲಸ ನಿರ್ವಹಿಸುವುದು. ಇದು ಭಾರತದ ಸರ್ವೋನ್ನತ ನ್ಯಾಯಾಲಯವಾಗಿತ್ತು. 12 ವರ್ಷಗಳ ಕಾಲ ಕಾರ್ಯನಿರ್ವಹಣೆ ನಂತರ ಭಾರತ ಸಂವಿಧಾನದಡಿಯಲ್ಲಿ 1950 ರಲ್ಲಿ ಇದು ಸರ್ವೋಚ್ಚ ನ್ಯಾಯಾಲಯವಾಗಿ ಪರಿವರ್ತನೆಗೊಂಡಿದೆ. ಸರ್ ಮಾರಿಸ್ ಗ್ವೈರ್ ಎಂಬ ಪ್ರಥಮ ನ್ಯಾಯಾಧೀಶರು ನ್ಯಾಯಾಂಗದ ಅತ್ಯಂತ ಶ್ರೇಷ್ಠ ಕಾರ್ಯವೈಖರಿಗೆ ಬುನಾದಿಯನ್ನು ಹಾಕಿರುವರು. ಪ್ರಾಂತೀಯ ಸ್ವಾಯತ್ತತೆ: ಈ ಕಾಯ್ದೆಯನ್ವಯ ಪ್ರಾಂತ್ಯಗಳು ಕೇಂದ್ರ ಸರ್ಕಾರದ ಪ್ರತಿನಿಧಿಗಳಾಗಿ ಉಳಿಯದೆ ಸ್ವಾಯತ್ತ ಆಡಳಿತಾತ್ಮಕ ಘಟಕಗಳಾದವು. ಈ ಕಾಯ್ದೆಯು ಪ್ರಾಂತೀಯ ಸ್ವಾಯತ್ತತೆಯನ್ನು ಪ್ರಚುರಪಡಿಸಿತು. ಇದನ್ನು ಒಂದು ಪ್ರಾಂತ್ಯಗಳಲ್ಲಿ ಅಂದರೆ Madras, Bombay, Bengal, the United Province, Punjab, Bihar, Central Province, Assam, NWFP, Orissa ಸಿಂಧ್ಗಳಲ್ಲಿ ಜಾರಿಗೊಳಿಸಲಾಯಿತು. ಸೈಮನ್ ಆಯೋಗವು 1929 ರಲ್ಲಿ ಆಶ್ವಾಸನೆ ನೀಡಿದಂತೆ ಈ ಕಾಯ್ದೆಯನ್ವಯ ಬ್ರಿಟಿಷ್ ಸರ್ಕಾರ ಭಾರತ ಡೊಮಿನಿಯನ್ ಸ್ಥಾನಮಾನ ನೀಡಲಿಲ್ಲ. 7. ದೇಶೀಯ ಸಂಸ್ಥಾನಗಳ ಆಳ್ವಿಕೆಯ ವಿಲೀನಕ್ಕೆ ವಿರೋಧ ವ್ಯಕ್ತವಾದುದರಿಂದ ಭಾರತ ಸಂಯುಕ್ತ ವ್ಯವಸ್ಥೆಯ ಹುದ್ದೆ ಕಾರ್ಯಗತಕ್ಕೆ ತರಲಾಗಲಿಲ್ಲ. 6. ಪ್ರಾಂತ್ಯಗಳ ಮಟ್ಟದಲ್ಲಿ ಅನುಷ್ಠಾನಕ್ಕೆ ತಂದ ಪ್ರಾಂತ್ಯ ಸ್ವಾಯತ್ತತೆ ಕನಿಷ್ಠ ಪ್ರಮಾಣದಲ್ಲಿತ್ತು, ಏಕೆಂದರೆ ಕೇಂದ್ರ ಸರ್ಕಾರ ಮತ್ತು ಪ್ರಾಂತೀಯ ಗೌರ್ನರ್ಗಳು ಮಹತ್ವವಾದ ಕಾರ್ಯಗಳನ್ನು ತಾವೇ ಉಳಿಸಿಕೊಂಡು ಪ್ರಾಂತ್ಯಗಳ ಮೇ ನಿಯಂತ್ರಣ ಹೊಂದಿದ್ದರು. ಅಂದರೆ ಪ್ರಾಂತ್ಯಗಳ ಮೇಲೆ ಬ್ರಿಟಿಷ್ ಪ್ರಭುತ್ವ ಪ್ಯಾರಾಮೌಂಟ್ಸ್ ಇತ್ತು.
ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಆಗಿ ಪ್ರಯತ್ನಿಸುತ್ತೇವೆ.